ಮೈಸೂರಿನಲ್ಲಿ ಕಾರ್ಮಿಕ ವೃತ್ತಿಯಲ್ಲಿದ್ದಾರೆ. 3 ಕವನ ಸಂಕಲನಗಳನ್ನು ಪ್ರಕಟಿಸಿರುವ ಇವರಿಗೆ ಅನೇಕ ಪ್ರಶಸ್ತಿ ಮತ್ತು ಪುರಸ್ಕಾರಗಳು ಲಭಿಸಿವೆ. ಇದೀಗ ಅವರಿಂದ ಕವಿತೆಯ ವಾಚನ. ಮುಂದಿನ ಸಿದ್ಧತೆಯಕ್ಕಾಗಿ ರಿಹಾನಾ ಎಫ್.
ಎಲ್ಲರಿಗೂ ನಮಸ್ಕಾರ. ನನ್ನ 19ನೇ ಕೃತಿ ರಾಮನ ದೊರೆಸಾನಿ, ಮೂರನೇ ಕವನ ಸಂಕಲನ. ಇದರಿಂದ ಒಂದು ಕವನವನ್ನು ಆಯ್ಕೊಂಡಿದ್ದೀನಿ. ಕವನದ ಶೀರ್ಷಿಕೆ ಕನ್ನಡ ಪರಂಪರೆ. ಕನ್ನಡ ಭಾಷೆಯ ಸಂಸ್ಕೃತಿ, ಪರಂಪರೆ ಹೆಮ್ಮೆಯ ಸ್ಮೃತಿ, ವಿಶ್ವದ ಲಿಪಿಗಳ ರಾಣಿಯ ಜಾತಿ, ಕನ್ನಡ ಸುಲಿದ ಬಾಳೆಹಣ್ಣಿನ ರೀತಿ. ಕನ್ನಡ ವಿಶ್ವ ಪರಂಪರೆಯ ಕೈಗನ್ನಡಿ, ಶಾಸ್ತ್ರೀಯ ಸ್ಥಾನಮಾನದ ಹೊನ್ನುಡಿ, ವಿಶ್ವಗುರು ಬಸವಣ್ಣನ ತಾಯಿ ನುಡಿ, ವಿದೇಶಿಗರು ಮೆಚ್ಚಿದ ಸಿಹಿ ಸವಿನುಡಿ. ಮಹಾಭಾರತದಲ್ಲೇ ಕನ್ನಡದ ಉಲ್ಲೇಖ, ಶರಣರ ವಚನ ಭಕ್ತಿ ಸಾಹಿತ್ಯದ ಪ್ರತೀಕ. ಪುಲಕೇಶಿಯ ಸಮರಕ್ಕೆ ಹರ್ಷವರ್ಧನ ಮೂಕ, ಭಾರತವನ್ನು ಕನ್ನಡದಲ್ಲಿ ಬರೆಯುವ ಸುಮುಖ. ಕನ್ನಡಿಗನಾಗಿರುವುದೇ ಹೆಮ್ಮೆ ಅಭಿಮಾನ, ಪರಂಪರೆಯ ವಾರಸುದಾರರು ಮಹಾಚೇತನ. ಸಿರಿವಂತಿಕೆಯ ಹಿರಿಮೆ ಗರಿಮೆಯೇ ನಿತ್ಯ ನೂತನ, ಕನ್ನಡಿಗ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ. ಕನ್ನಡ ದೇಶ ಒಂದು ರಾಜ್ಯ ಹಲವು ಜಗತ್ತು, ಇಲ್ಲಿ ಉದಯಿಸಿದ ಸಾಹಿತ್ಯವೇ ಉಪನಿಷತ್ತು. ಕನ್ನಡ ದೇಶ ಒಂದು ರಾಜ್ಯ ಹಲವು ಜಗತ್ತು, ಇಲ್ಲಿ ಉದಯಿಸಿದ ಸಾಹಿತ್ಯವೇ ಉಪನಿಷತ್ತು. ತುಗಲಕ್ಕನಿಗೆ ಗೊತ್ತು ಕುಮಾರರಾಮನ ತಾಕತ್ತು, ವಿದ್ಯಾರಣ್ಯರ ಸಾಮ್ರಾಜ್ಯ ಬಂಗಾರ ತುಂಬಿದ ಸಂಪತ್ತು. ಚಾಲುಕ್ಯರ ರಾಣಿ ವಿಜಯ ಭಟ್ಟಾರಿಕೆ, ಕನ್ನಡ ಸಾಮ್ರಾಜ್ಯದಲ್ಲಿ ಮಿನುಗುವ ನಿಹಾರಿಕೆ. ಶಿಲ್ಪಕಲಾ ವೈಭವವು ಭರತಖಂಡದ ಇತಿಹಾಸಕ್ಕೆ, ಕನ್ನಡ ರಾಣಿಯಿಂದ ಶಿವಾಜಿ ಸೋತದ್ದು ವಿಜಯ ಪತಾಕೆ. ಮಹಾಭಾರತಕ್ಕೆ ಸಾಟಿ ಕನ್ನಡ ವಚನ ಭಾರತ, ನಾಡಿನ ಮೇರು ಪರ್ವತ ಮಲಯ ಮಾರುತ. ಮೈಸೂರಿನ ಕನ್ನಂಬಾಡಿಯ ಸುಂದರ ಅಣೆಕಟ್ಟು, ವಿಶ್ವರತ್ನ ವಿಶ್ವೇಶ್ವರಯ್ಯರ ತಂತ್ರಜ್ಞಾನದ ಪಟ್ಟು. ಅಂಬಾ ವಿಲಾಸದರಮನೆಯ ಚಿನ್ನದಂಬಾರಿ, ಮೈಸೂರಿನ ಲೋಕಪ್ರಸಿದ್ಧ ಜಂಬೂ ಸವಾರಿ. ಗಾಂಧೀಜಿ ಕನಸಿನ ರಾಮರಾಜ್ಯವೇ ಮೈಸೂರು, ಕನ್ನಡಿಗನ ವಿಜಯ ಡಿಂಡಿಮವೇ ಗಂಗೋತ್ರಿಯ ಸೂರು. ಧನ್ಯವಾದಗಳು.